ಸ್ನೇಹಿತರೆ, ಓರ್ವ ವ್ಯಕ್ತಿಗಾಗುವಂತಹ ಅವಮಾನ, ಕಡೆಗಣನೆ ಮತ್ತು ತಾರತಮ್ಯಗಳು ಆತನನ್ನ ಅದ್ಯಾವ ಮಟ್ಟಕ್ಕೆ ಬೇಕಾದರೂ ಕೊಂಡೊಯ್ಯಬಲ್ಲದು ಎಂಬುದಕ್ಕೆ ಮಹಾರಥಿ ಕರ್ಣ ಮತ್ತು ಅಸುರಮುನಿ shukracharya ರ ಕಥೆಗಳು ಸಾಕ್ಷಿಯಾಗಿವೆ. shukracharya ರು ಸಪ್ತ ಋಷಿಗಳಲ್ಲಿ ಒಬ್ಬರಾದಂತಹ ಮಹಾಮುನಿ ಭೃಗುವಿನ ಪುತ್ರ. ಬೃಹಸ್ಪತಿಗೆ ಸರಿಸಮನಾಗಿ ಪೈಪೋಟಿ ನೀಡುವಂತಹ ಸಹಪಾಠಿಯು ಸಕಲ ವಿದ್ಯಾ ಪಾರಂಗತನೂ ಆಗಿದ್ದಂತಹ shukracharya ರಿಗೆ ದೇವತೆಗಳ ಗುರುವಾಗಬೇಕೆಂಬ ಹೆಬ್ಬಯಕೆ ಇತ್ತು. ಆದರೆ ಇಂದ್ರನ ಪಕ್ಷಪಾತದಿಂದ ಅವಮಾನಿತನಾಗಿ ರಾಕ್ಷಸರ ಗುರುವಾದಂತಹ shukracharya ರು ದೈವಲೋಕವನ್ನ ನಶಿಸಿ ಅಸುರಲೋಕವನ್ನ ಸೃಷ್ಟಿಸುವಂತಹ ಪಣ ತೊಟ್ಟಿದ್ರು. ಸ್ವಯಂ vishnu ವಿಗೆ ಶಾಪವನ್ನ ನೀಡಿದಂತಹ shukracharya ರ ಕಥೆಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ದಯವಿಟ್ಟು ಚಾನಲ್ಗೆ ಹೊಸಬರಾಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದು ಸಮುದ್ರ ಮಂಥನದ ಸಮಯ. ದೇವತೆಗಳು ಮತ್ತು ಅಸುರರ ನಡುವೆ ಅಮೃತಕ್ಕಾಗಿ ಭೀಕರವಾದಂತಹ ಪೈಪೋಟಿ ಏರ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಮೋಹಿನಿ ರೂಪಿಯಾದಂತಹ vishnu ವಿನ ಕೃಪಾಕಟಾಕ್ಷದಿಂದ ದೇವತೆಗಳಿಗೆ ಅಮೃತ ಲಭಿಸಿತ್ತು. ಹೀಗಾಗಿ ದೇವತೆಗಳು ಅಸುರರನ್ನ ಸಂಹಾರ ಮಾಡೋದಕ್ಕೆ ಆರಂಭಿಸಿದ್ರೆ ಅಲ್ಲಿ ಸಾಯ್ತಿದ್ದಂತಹ ಅಸುರರೆಲ್ಲ ಮರುಜೀವವನ್ನ ಪಡೆಯೋದಕ್ಕೆ ಶುರು ಮಾಡಿದ್ರು. ಈ ಮಾಯೆಯನ್ನ ಕಂಡು ದೇವತೆಗಳು ಅಕ್ಷರಶಃ ಗಲಿಬಿಲಿಗೊಂಡಿದ್ರು. ಆದ್ರೆ ಅಸಲಿಗೆ ಇದು ಮಾಯೆಯಾಗಿರ್ಲಿಲ್ಲ. ಶಿವನ ವರಪ್ರಸಾದದಿಂದ shukracharya ರಿಗೆ ಲಭಿಸಿದ್ದ sanjivini ವಿದ್ಯೆ ಅದು. ಇದನ್ನ ಬಳಸಿ ಸತ್ತ ಜೀವಗಳಿಗೆ ಮರುಜೀವವನ್ನ ನೀಡ್ತಾ ಇದ್ರು ಗುರು shukracharya ರು. ಶ್ರಾವಣ ಮಾಸದ ಎಂಟನೇ ದಿನ ಭೃಗುಮುನಿ ಮತ್ತು ಆತನ ಎರಡನೇ ಪತ್ನಿ ಕಾವ್ಯಮಾತೆಯರ ಮಗುವಾಗಿ ಜನಿಸಿದಂತಹ ಪುತ್ರನಿಗೆ ಉಷ್ಣ ಅಂತ ನಾಮಕರಣ ಮಾಡಿದ್ರು. ಆದ್ರೆ ಅದೇ ಮಗು ಮುಂದೆ ಶಿವನ ಪುತ್ರನಾಗಿ shukracharya ಅನ್ನುವಂತ ಹೆಸರನ್ನ ಪಡೆದಿದ್ದ. ಬಾಲ್ಯದಲ್ಲೇ ಗುರುಕುಲ ಸೇರಿದಂತ shukracharya ಮಹರ್ಷಿ ಅಂಗಿರಸನ ಶಿಷ್ಯನಾಗಿದ್ದ. ಅತಿ ಬುದ್ಧಿವಂತನು, ಸೂಕ್ಷ್ಮ ಗ್ರಹಿಕಾ ಗುಣ ಇದ್ದಂತ ವಿದ್ಯಾರ್ಥಿಯೂ ಆಗಿದ್ದ shukracharya ಎಲ್ಲರಿಗಿಂತಲೂ ಚುರುಕಿನ ಕಲಿಕೆಯನ್ನ ಹೊಂದಿದ್ದ. ಆದ್ರೆ ಅಂಗಿರಸ ತನ್ನ ಪುತ್ರ ಬೃಹಸ್ಪತಿಗೆ ಹೆಚ್ಚಿನ ಮನ್ನಣೆಯನ್ನ ಕೊಟ್ಟು ಅವರಿಗಿಂತ ಇತರರಿಗೆ ಕಡಿಮೆ ವಿದ್ಯೆಯನ್ನ ಕಲಿಸ್ತಿದ್ದಾನೆ ಅನ್ನುವಂತ ವಿರೋಧವನ್ನು ವ್ಯಕ್ತಪಡಿಸಿ ಅಂಗಿರಸನನ್ನ ತ್ಯಜಿಸಿ ಗೌತಮ ಮುನಿಯ ಬಳಿ ವಿದ್ಯೆ ಕಲಿಯೋದಕ್ಕೆ ಆರಂಭಿಸಿದ್ರು. ಇಲ್ಲಿ ಪ್ರಪಂಚದ ಸಕಲ ವಿದ್ಯೆಗಳನ್ನು ಕಲಿತಂತ shukracharya ರಿಗೆ ಗೌತಮ ಮುನಿ ಹೇಳಿದ್ದಂತಹ ಮೃತ್ಯು sanjivini ವಿದ್ಯೆಯನ್ನ ಪಡೆದುಕೊಳ್ಳುವಂತಹ ಕುತೂಹಲ ಮೂಡಿತ್ತು. ಹೀಗಾಗಿ ಇದನ್ನ ಗಳಿಸೋದಕ್ಕಾಗಿ ಮರವೊಂದರಲ್ಲಿ ಕಾಲು ಕೆಳಗೆ ಮಾಡಿ ನೇತಾಡುತ್ತಾ ಶಿವನ ಕುರಿತು ಕಠಿಣ ತಪಸ್ಸನ್ನ ಆಚರಿಸಿದ್ರು shukracharya ರು. ತಪಸ್ಸಿಗೆ ಭಂಗ ತರೋದಕ್ಕಾಗಿ ಇಂದ್ರ ಸಕಲ ಪ್ರಯತ್ನಗಳನ್ನ ಮಾಡಿದ್ದ. ಯಾಕಂದ್ರೆ shukracharya ರು ದೇವತೆಗಳ ಅಧಿಪತಿಯಾಗಿ ತನ್ನ ಸ್ಥಾನವನ್ನು ಕಸಿದುಕೊಳ್ಳಬಹುದು ಅನ್ನುವಂತಹ ಭಯ ಆತನನ್ನ ಕಾಡ್ತಾ ಇತ್ತು. ಆದ್ರೆ ಇಂದ್ರ ಸ್ವಯಂ ತನ್ನ ಮಗಳನ್ನೇ ಕಳಿಸಿದ್ರು ಕೂಡ ತಪೋಭಂಗ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ shiva ಪ್ರಸನ್ನನಾಗಿ shukracharya ರಿಗೆ ಆತ ಕೇಳಿದಂತ sanjivini ವಿದ್ಯೆಯನ್ನ ಕರುಣಿಸಿದ್ದ. ಈ ವಿದ್ಯಾಭ್ಯಾಸಗಳ ನಂತರ ಬೃಹಸ್ಪತಿ ಮತ್ತು shukracharya ಇಬ್ಬರೂ ಸಹ ದೇವತೆಗಳ ಗುರುವಾಗುವಂತಹ ಬಯಕೆಯೊಂದಿಗೆ ಇಂದ್ರನ ಬಳಿಗೆ ಬಂದ್ರು. ಇಂದ್ರನಿಗೆ shukracharya ಬೃಹಸ್ಪತಿಗಿಂತ ಮೇಧಾವಿ, sanjivini ವಿದ್ಯಾ ಪಾರಂಗತ ಅಂತ ಗೊತ್ತಿದ್ರೂ ಸಹ ಬೃಹಸ್ಪತಿಯೊಂದಿಗೆ ಒಳ್ಳೆಯ ಸ್ನೇಹ ಇದ್ದಿದ್ರಿಂದ ಬೃಹಸ್ಪತಿಯನ್ನ ದೇವಗುರು ಸ್ಥಾನಕ್ಕೆ ಆಯ್ಕೆ ಮಾಡಿದ್ದ. shukracharya ರ ತಾಯಿ ಕಾವ್ಯಮಾತೆ ರಾಕ್ಷಸನೋರ್ವನ ಮಗಳಾಗಿದ್ಲು. ಹೀಗಾಗಿ ನೀನು ರಾಕ್ಷಸಿಯ ಮಗ, ನಿನಗೆ ದೇವತೆಗಳ ಗುರುಸ್ಥಾನವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಿರಸ್ಕಾರ ಮಾಡಿದ್ದ. ಇದರಿಂದಾಗಿ shukracharya ರು ಹಲವು ವರ್ಷಗಳಿಂದ ಕಟ್ಟಿಕೊಂಡಿದ್ದಂತಹ ಆಶಾಗೋಪುರ ಕಳಚಿ ಬರಸಿಡಿಲು ಬಡಿದಂತಾಗಿತ್ತು.
ದೇವತೆಗಳ ಮೂಲಕ ಜನಕಲ್ಯಾಣದ ಕನಸನ್ನ ಕಂಡಿದ್ದ ಆಚಾರ್ಯರ ಕೋಪ ದೇವಲೋಕವನ್ನ ನಶಿಸುವೆಡೆಗೆ ಕೊಂಡೊಯ್ತು. ನಂತರ ಅಸುರಲೋಕಕ್ಕೆ ತೆರಳಿದಂಥ shukracharya ರು ದೈತ್ಯರ ಗುರುಸ್ಥಾನವನ್ನ ಅಲಂಕರಿಸಿದ್ರು. ಆ ನಂತರ ಅಸುರರ ಅಟ್ಟಹಾಸ ಮಿತಿಮೀರಿತ್ತು. ದೇವತೆಗಳಿಗೆ ಕಿರುಕುಳ ನೀಡುತ್ತಾ ಆನಂದಿಸೋದಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ತಾವು ಈ ಹೀನ ಕೃತ್ಯದಿಂದ ದೇವತೆಗಳ ಬಲಿಪಶುವಾದ್ರೂ ಕೂಡ ಜೀವ ನೀಡೋದಕ್ಕೆ shukracharya ರ ಮೃತ್ಯು sanjivini ವಿದ್ಯೆ ಇದೆ ಎನ್ನುವಂತಹ ದೃಢ ವಿಶ್ವಾಸ ಅವರದ್ದಾಗಿತ್ತು. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇವತೆಗಳು ಶ್ರೀಹರಿಯ ಮೊರೆ ಹೋಗಿದ್ರು. vishnu ದೇವನ ಸುದರ್ಶನ ಚಕ್ರಕ್ಕೆ ಬಲಿಯಾದ್ರೆ ಮರಳಿ ಪ್ರಾಣ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಭಯಕ್ಕೆ ರಾಕ್ಷಸರು shukracharya ರ ತಾಯಿ ಕಾವ್ಯಮಾತೆಯ ಆಶ್ರಮಕ್ಕೆ ಮೊರೆ ಹೋಗಿದ್ರು. ಆಗ ಅವರ ರಕ್ಷಣೆಗೆ ನಿಂತಹ ಮಾತೆಯ ಶಿರವನ್ನ ಸುದರ್ಶನ ಚಕ್ರ ತುಂಡರಿಸಿತ್ತು. ಈ ಕೃತ್ಯದಿಂದ ಕುಪಿತಗೊಂಡಂತಹ shukracharya ರು ಸ್ವಯಂ vishnu ವಿಗೆ ನೀನು ಮೂರು ಬಾರಿ ಭೂಮಿಯಲ್ಲಿ ಮಾನವನಾಗಿ ಹುಟ್ಟೆಂದು ಶಾಪವನ್ನ ನೀಡಿದ್ರಂತೆ. ಇದರ ಫಲವಾಗಿಯೇ ರಾಮ, ಕೃಷ್ಣ ಮತ್ತು ಪರಶುರಾಮನಾಗಿ ಶ್ರೀಹರಿ ಜನಿಸಿದನೆಂಬ ಉಲ್ಲೇಖ ಭಾಗವತದಲ್ಲಿದೆ. ತಾನು ನೀಡಿದಂತಹ ಮೃತ್ಯು sanjivini ವರ ದುರುಪಯೋಗ ಆಗ್ತಿರೋದ್ರಿಂದ ಕೋಪಗೊಂಡಂತಹ ಮಹಾದೇವ shukracharya ರನ್ನೇ ಸ್ವಯಂ ನುಂಗಿಬಿಟ್ಟಿದ್ದ. ಆಚಾರ್ಯ ತನ್ನ ವಿದ್ಯೆಯನ್ನ ದುರುಪಯೋಗ ಮಾಡಿಕೊಳ್ಳೋದಿಲ್ಲ ಅನ್ನುವಂತಹ ಆಶ್ವಾಸನೆಯನ್ನ ನೀಡಿ shiva ನ ಮೂಲಕ ಮರುಜನ್ಮವನ್ನ ಪಡೆದುಕೊಂಡಿದ್ದ. ಉಷ್ಣ ಅನ್ನುವಂತಹ ಹೆಸರಿನಿಂದ shukracharya ಎಂಬುದಾಗಿ ಸ್ವಯಂ shiva ನಿಂದಲೇ ನಾಮಕರಣಗೊಂಡು ಶಿವಪುತ್ರನಾಗಿ ಸ್ವೀಕೃತಗೊಂಡಂತಹ shukracharya ರು ತಾನು ಅನುಭವಿಸಿದಂತಹ ತಾರತಮ್ಯ, ಅವಮಾನ, ಭೇದ ಭಾವಗಳನ್ನ ಮರೆತಿರ್ಲಿಲ್ಲ. ಹೀಗಾಗಿ ಬೃಹಸ್ಪತಿಯ ಮಗ ಕಚ್ಚ sanjivini ಮಂತ್ರ ಕದಿಯೋದಕ್ಕಾಗಿ ತನ್ನ ಬಳಿಗೆ ಶಿಷ್ಯನಾಗಿ ಬಂದಿರೋ ವಿಚಾರ ತಿಳಿದಿದ್ರೂ ಕೂಡ shukracharya ರು ತನಗೆ ಗೊತ್ತಿದ್ದ ಸಕಲ ವಿದ್ಯೆಗಳನ್ನು ಕಚ್ಚನಿಗೆ ಧಾರೆ ಎರೆದಿದ್ರು. shukracharya ರ ಸಾವಿನ ನಂತರವೂ ದೇಹವನ್ನ ಎರಡು ತುಂಡಾಗಿಸಿ ದೇವತೆ ಮತ್ತು ಅಸುರರಿಗೆ ಸಮನಾಗಿ ಹಂಚಿಕೊಳ್ಳೋದಕ್ಕೆ ಆದೇಶವನ್ನ ನೀಡಿದ್ರು. ಇದರಿಂದಾಗಿ ತನ್ನ ವಿದ್ಯೆಗಳು ಇಬ್ಬರಿಗೂ ಸಮನಾಗಿ ಸಿಗಲಿ ಎನ್ನುವಂತಹ ಮಹೋನ್ನತಿಯನ್ನ ಮೆರೆದಿದ್ರು ಗುರು shukracharya ರು. ಈ ಬಗ್ಗೆ ಮಹಾಭಾರತದ ಪರ್ವಕಾಲದಲ್ಲಿ ಉಲ್ಲೇಖವನ್ನ ನಾವು ಕಾಣಬಹುದು. ಸ್ನೇಹಿತರೆ, shukracharya ರ ಈ ತಾರತಮ್ಯ ರಹಿತ ವಿದ್ಯಾದಾನದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಸುದ್ದಿ ಇಷ್ಟವಾಗಿದ್ರೆ ಲೈಕ್ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.